ಇಡೀ ಜಗತ್ತು ನೋಡಿ ಪಾಕಿಸ್ತಾನದಲ್ಲಿ ಇರುವಂತಹ ಭಯೋತ್ಪಾದಕರ ಅಡಗುತಾಣಗಳು ಮತ್ತು ಅವರ ತರಬೇತಿ ಕೇಂದ್ರಗಳ ಮೇಲೆ ಭಾರತೀಯ ಪಡೆಗಳು ನಿಖರವಾದಂತಹ ದಾಳಿ ನಡೆಸಿರುವಂತದ್ದು ಕೂಡ ನಿಜವಾಗ್ಲೂ ಹೆಮ್ಮೆ ಆಗತ್ತೆ ನಮ್ಮ ಯೋಧರ ಬಗ್ಗೆ. ಭಾರತ ಇಷ್ಟೊಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬಹುದೆಂದು ಭಯೋತ್ಪಾದಕರು ಅವರ ಕನಸು ನನಸಿನಲ್ಲಿ ಕೂಡ ಊಹಿಸಿರಲಿಲ್ಲ. ಆದರೆ ದೇಶವು ಒಗ್ಗಟ್ಟಾದಾಗ, ದೇಶ ಮೊದಲು ಎಂಬ ಮನೋಭಾವದಿಂದ ತುಂಬಿದಾಗ ರಾಷ್ಟ್ರವು ಸರ್ವೋಚ್ಚವಾಗಿರುತ್ತದೆ. ನಂತರ ಬಲವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಫಲಿತಾಂಶ ಸಾಧಿಸುವಂತದ್ದು, ಶಕ್ತಿ ಬರುವಂತದ್ದು ಕೂಡ. ಬಂಧುಗಳೇ, ಪಾಕಿಸ್ತಾನದ ಪುಡಾರಿಗಳು, ಪಾಕಿಸ್ತಾನದ ಕೈಲಿ ಆಗಲಾರದಂತ ಪ್ರಧಾನಮಂತ್ರಿಗಳು ನಮ್ಮ ಶಾಲೆಗಳು ಮತ್ತು ಕಾಲೇಜುಗಳನ್ನು ಗುರಿಯಾಗಿಸಿಕೊಳ್ಳುತ್ತಾರೆ. ಗುರುದ್ವಾರಗಳು, ದೇವಾಲಯಗಳು, ಸಾಮಾನ್ಯ ನಾಗರಿಕ ನಾಗರಿಕರ ಮನೆಗಳು, ನಮ್ಮ ಸೇನೆ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಅದರ ಪಾಕಿಸ್ತಾನದ ಮನಸ್ಥಿತಿ ಬಹಿರಂಗವಾಗುತ್ತೆ. ಪಾಕಿಸ್ತಾನದ ಶಕ್ತಿ ಇವತ್ತು ಯುದ್ಧ ಮಾಡುವಷ್ಟು ಶಕ್ತಿ ಅವರಿಗಿಲ್ಲ. ಆ ಸಂದರ್ಭದಲ್ಲಿ ಹೇಳಿ ಪಾಕಿಸ್ತಾನ ಅವರ ಹತ್ರ ಯುದ್ಧ ಮಾಡುವಂತ ಶಕ್ತಿ ಕೂಡ ಇಲ್ಲ. ಯಾವುದೋ ಡಕೋಟಾ ಡ್ರೋನ್ಗಳನ್ನು ಇಟ್ಕೊಂಡು ಮತ್ತು ಕ್ಷಿಪಣಿಗಳು ಭಾರತದ ಮುಂದೆ ಹೇಗೆ ಒಣ ಹುಲ್ಲಿನ ಕಡ್ಡಿಯಂತೆ ಅಲ್ಲಿ ಅಲ್ಲಿ ನಮ್ಮ ಬಾರ್ಡ್ರು, ನಮ್ಮ ಭಾರತ ದೇಶದ ಗಡಿ ಕೂಡ ಮುಟ್ಟುವುದಿಲ್ಲ. ನಮ್ಮ ಡ್ರೋನ್ಗಳು ಹೊಡೆದು ಹಾಕುವಂಥದ್ದು ಕೂಡ ಮಾಡುತ್ತೆ. ಹಾಗೆ ಎಲ್ಲಾ ರೀತಿಯ ಭಯೋತ್ಪಾದನೆಯ ವಿರುದ್ಧ ನಾವೆಲ್ಲರೂ ಕೂಡ ಒಗ್ಗೂಡಿರುವ ಒಗ್ಗೂಡಿರುವಂಥದ್ದು ನಮ್ಮ ಅತ್ಯಂತ ದೊಡ್ಡ ಶಕ್ತಿಯಾಗಿರುವಂಥದ್ದು ಕೂಡ. ಭಯೋತ್ಪಾದನೆ ಮತ್ತು ಮಾತುಕತೆ ಜೊತೆಗೆ ನಡೆಯಲು ಸಾಧ್ಯನೇ ಇಲ್ಲ.
ಇವತ್ತು ಭಾರತ ಅತ್ಯಂತ ಸ್ಪಷ್ಟ ನಿಲುವಾಗಿದೆ. ಭಯೋತ್ಪಾದನೆ ಮತ್ತು ವ್ಯಾಪಾರ ಜೊತೆಗೆ ನಡೆಯಲು ಸಾಧ್ಯನೇ ಇಲ್ಲ. ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯುವಂಥದ್ದು ಕೂಡ ಸಾಧ್ಯ ಇಲ್ಲ.
ಗಣ್ಯರಿಗೆ ಎಲ್ಲರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನ ದಿನೋತ್ಸವದ ಶುಭಾಶಯಗಳು. ಆಗಸ್ಟ್ ಹದಿನೈದು ಕೇಳಿಸ್ತಿದ್ರು ಎಲ್ಲರೂ, ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ ಅಂತೇಳಿ. ಇವತ್ತು ಆ ಜನಸಂಖ್ಯೆನೇ ನಾವು ಒಂದು ಶಕ್ತಿಯನ್ನಾಗಿ ಮಾರ್ಪಡಿಸಿ ಇಡೀ ಜಗತ್ತಿಗೆ ಗುರುಗಳಾಗಿದ್ದೇವೆ. ವಿಶ್ವದಲ್ಲೇ ಭಾರತ ಆರನೇ ಅತಿ ದೊಡ್ಡ ಆರ್ಥಿಕತೆ ಹೊಂದಿರುತ್ತೆ, ನಾಲ್ಕನೇ ಅತಿ ದೊಡ್ಡ ಮಿಲಿಟರಿ ಹೊಂದಿದ ನಮ್ಮ ದೇಶ, ಪ್ರಪಂಚದಲ್ಲಿ ಅತಿ ಹೆಚ್ಚು ಯುವ ಶಕ್ತಿಯನ್ನು ಹೊಂದಿರುವಂತಹ ದೇಶ. ಈ ರೀತಿಯೆಲ್ಲ ನಡೆದು ಬಂದ ದೇಶದಲ್ಲಿ ನಮಗೊಂದು ಇತ್ತೀಚೆಗೆ ಒಂದು ಉದಾಹರಣೆ ಏನಪ್ಪಾ ಅಂದ್ರೆ ಕೋವಿಡ್. ಕೋವಿಡ್ ಅಲ್ಲಿ ಬೇರೆ ದೇಶಗಳೆಲ್ಲ ಅದನ್ನ ಎದುರಿಸುವಲ್ಲಿ ತುಂಬಾ ಕಷ್ಟಪಟ್ಟು, ಆದ್ರೆ ನಮ್ಮ ದೇಶ ಅದನ್ನ ತುಂಬಾ ಯಶಸ್ವಿಯಾಗಿ ನಿಭಾಯಿಸ್ತು. ಇದೇ ರೀತಿ ಇತಿಹಾಸವನ್ನ ಹೇಳ್ತಾ ಹೋದ್ರೆ ನಮ್ಮ ಭಾರತಕ್ಕೆ ಹೆಮ್ಮೆಗಳು, ಗರಿಗಳನ್ನ ಇಡೋಕೆ ನಮಗೆ ಸಾಕಷ್ಟು ಇದೆ. ಅವನ್ನೆಲ್ಲ ನೆನಪು ಮಾಡಿಕೊಂಡು ಇವತ್ತು ನಾವು ನಾವು ದೇಶಕ್ಕೆ ಏನ್ ಮಾಡ್ತೀವಿ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೊಂದು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಪುರಸ್ಕಾರ ಸರ್ಕಾರಿ ಶಾಲೆಯ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಇಲಾಖೆಯಿಂದ ಲ್ಯಾಪ್ಟಾಪ್ ಅನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಎ ಹರ್ಷಿತಾ.